ಕರ್ನಾಟಕದಲ್ಲಿ ಮೊನ್ನೆ ನಡೆದಂತ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಜೆಡಿಎಸ್ ಮತ್ತು BJP ಮತ್ತು ಜೆಡಿಎಸ್ನ ಈ ಒಂದು ಹೊಂದಾಣಿಕೆಯಿಂದ ಕರ್ನಾಟಕದಲ್ಲಿ ಇವತ್ತು ಒಂದು ಅಭೂತಪೂರ್ವವಾದಂತಹ ಜಯವನ್ನ ರಾಜ್ಯದ ಜನ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಮ್ಮ ಎಲ್ಲ ಲೋಕಸಭಾ ಸದಸ್ಯರಿಗೆ BJP JDS ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸುವಂತ ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. 136 ಜನ ಶಾಸಕರನ್ನ ಕಾಂಗ್ರೆಸ್ ಪಾರ್ಟಿ ಹೊಂದಿದ್ರೂ ಸಹ ಇವತ್ತು ನಡೆದಂತಹ ಚುನಾವಣೆಯಲ್ಲಿ ಇಡೀ ರಾಜ್ಯದಲ್ಲಿ 143 ಸ್ಥಾನದಲ್ಲಿ ನಮ್ಮ 224 MLA ಕ್ಷೇತ್ರದಲ್ಲಿ 143 MLA ಕ್ಷೇತ್ರದಲ್ಲಿ BJP ಮತ್ತು ಜೆಡಿಎಸ್ ಬಹುಮತವನ್ನ ಸಾಧಿಸಿದೆ. 143 ಕ್ಷೇತ್ರಗಳಲ್ಲಿ, ವಿಧಾನಸಭಾ ಕ್ಷೇತ್ರದಲ್ಲಿ ಒಂದ್ ರೀತಿ ಕಾಂಗ್ರೆಸ್ ಅವರಿಗೆ ನಡುಕ ಶುರುವಾಗಿದೆ. ನಾವೇನೋ ಗ್ಯಾರಂಟಿ ಕೊಡ್ತೀರಿ, ನಮ್ ಗ್ಯಾರಂಟಿ 2-2 ಸಾವಿರ ರೂಪಾಯಿ ನಾವು ಕೊಟ್ಟ ತಕ್ಷಣ ಎಲ್ಲ ನಮ್ಗೆ ಓಟ್ ಹಾಕ್ಬಿಡ್ತಾರೆ, ನಾವು 20 ಸ್ಥಾನಗಳನ್ನ ಗೆಲ್ತೀರಿ, ಡಬಲ್ ಡಿಜಿಟ್ಗೆ ಹೋಗ್ತೀರಿ, BJP ಗೆಲ್ಲದೇ ಇಲ್ಲ ಇಲ್ಲಿ, ಜೆಡಿಎಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿರೋದ್ರಿಂದ ಜೆಡಿಎಸ್ ಕೂಡ ಒಂದೇ ಸೀಟು ಕೂಡ ಈ ಕರ್ನಾಟಕದಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ ಕರ್ನಾಟಕದ ಜನ ಬಂದಂತ ಒಂದೇ ವರ್ಷದಲ್ಲಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತ ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಅನ್ನ ಕಸದ ಬುಟ್ಟಿಗೆ ತಳ್ಳಿದ್ದಾರೆ ಅಂತ ಹೇಳಿದ್ರೆ ಈ ರಾಜ್ಯದ ಜನತೆಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು, ಅಭಿನಂದನೆಗಳನ್ನು ಸಲ್ಲಿಸಬೇಕು. ನಮ್ಮೆಲ್ಲ ನಾಯಕರು ಹೇಳ್ತಾ ಇದ್ರು, ಎಲ್ಲೋದ್ರು ಅಣ್ಣ ಗ್ಯಾರಂಟಿ ಗ್ಯಾರಂಟಿ, ಏನಪ್ಪಾ ಗೆಲ್ತಾರ ಅಂತ ನಾವು ಭಾಷಣಕ್ಕೆ ಹೋದ್ರೆ, ಅಣ್ಣ ಗೆಲ್ತಾರೆ, ಆದ್ರೆ ಗ್ಯಾರಂಟಿ ಹೆಂಗ್ ವರ್ಕೌಟ್ ಆಗ್ತದೆ ನಮ್ಗೆ ಗೊತ್ತಾಗಲ್ಲ ಅಣ್ಣ ಅಂತ ಎಲ್ಲರೂ ಹೇಳ್ತಾ ಇದ್ರು. ಈ ಗ್ಯಾರಂಟಿ ಕತೆ ಗೊತ್ತಾಯ್ತಾ? ಜನ ಕಸದ ಬುಟ್ಟಿಗೆ ಎಸೆದ್ರು. ಯಾಕೆ ಎಸೆದ್ರು? ಈ ಗ್ಯಾರಂಟಿ ಬೋಗಸ್ ಗ್ಯಾರಂಟಿ, ದೋಖಾ ಗ್ಯಾರಂಟಿ, ಸಿದ್ದರಾಮಯ್ಯನವರ ನಾಟಕದ ಗ್ಯಾರಂಟಿ ಇದು.
ಜನ ಈ ಗ್ಯಾರಂಟಿ ಕಾರ್ಡ್ಗಳನ್ನ ಕೊಟ್ಟಾಗ ಅದರಲ್ಲಿ ಸಿದ್ದರಾಮಯ್ಯ ಸೈನ್ ಹಾಕಿದ್ರು, DK Shivakumar sign ಹಾಕಿದ್ರು, ಕಾಂಗ್ರೆಸ್ ಪಾರ್ಟಿ ಸಿಂಬಲ್ ಇತ್ತು, ಕಾಂಗ್ರೆಸ್ ಇತ್ತು. ಜನ ಏನ್ ತಿಳ್ಕೊಂಡ್ರು, ಇದು Rahul Gandhi ಕೊಡ್ತಾರೆ, ಕಾಂಗ್ರೆಸ್ ಪಾರ್ಟಿಯವ್ರು ಕೊಡ್ತಾರೆ ಅಂತ ತಿಳ್ಕೊಂಡಿದ್ರು. ಜನಕ್ಕೆ ಗೊತ್ತಿರಲಿಲ್ಲ ಪೆಟ್ರೋಲ್ ಮೇಲೆ ತೆರಿಗೆ ಹಾಕ್ತಾರೆ, ವಿದ್ಯುತ್ ಶಕ್ತಿ ತೆರಿಗೆ ಹಾಕ್ತಾರೆ, ಹಾಲಿನ ಮೇಲೆ ತೆರಿಗೆ ಹಾಕ್ತಾರೆ, ಮನೆ ತೆರಿಗೆ ಆಗುತ್ತೆ. ಜನಕ್ಕೆ ಗೊತ್ತಿರಲಿಲ್ಲ. ಆಲ್ಕೋಹಾಲ್ ಮೇಲೆ ಒಂದು ಕ್ವಾರ್ಟರ್ಗೆ 50 ರೂಪಾಯಿ ತೆರಿಗೆ ಹಾಕಿದ್ರು. ಈಗ ಜನಕ್ಕೆ ಅರ್ಥ ಆಯ್ತು, ಈ ಸಿದ್ದರಾಮಯ್ಯನವ್ರ ಬಡ್ಜೆಟ್ ಮಣ್ಣೆ ಮಾಡಿದ್ರಲ್ಲ, ನಾವು ವಿಧಾನಸಭೆಯಲ್ಲಿ ನಾವು ಮತ್ತು JDS ಹೇಳಿದ್ರಿ ಇದು ಬೋಗಸ್ ಬಡ್ಜೆಟ್ ಅಂತ. ಈಗ ಜನಗಳಿಗೆ ಅರ್ಥ ಆಯ್ತು ಇದು ಬೋಗಸ್ ಬಡ್ಜೆಟ್ ಅಂತ. ಜನ ಇವತ್ತು ಈ ಸರ್ಕಾರದ ವಿರುದ್ಧವಾಗಿದ್ದಾರೆ. ಜನ ಕಾಂಗ್ರೆಸ್ ಅನ್ನ ನಂಬುವಂತ ಸ್ಥಿತಿಯಲ್ಲಿಲ್ಲ ಇವತ್ತು. ಮತ್ತೊಮ್ಮೆ ನರೇಂದ್ರ Modi ಈ ದೇಶದ ಪ್ರಧಾನಿಯಾಗಿದ್ದಾರೆ. ಮತ್ತೊಮ್ಮೆ ನರೇಂದ್ರ Modi. ನಮ್ದು ಎರಡು ಅಜೆಂಡಾ ಇತ್ತು. ಒಂದು ನರೇಂದ್ರ Modi ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು, ಮತ್ತೆ 400 ಸೀಟ್ಗಳು ದಾಟಬೇಕು ಅಂತ. ಆದ್ರೆ ಒಂದು ಈಡೇರಿದೆ, ಒಂದು ಈಡೇರಿಲ್ಲ. ಆದ್ರೆ ಪ್ರಧಾನಮಂತ್ರಿ ನರೇಂದ್ರ Modi ಅವರಾಗಿರೋದು ನಮಗೆ ಸಂತೋಷ ತಂದಿದೆ, ಖುಷಿ ತಂದಿದೆ. ದೇಶದಲ್ಲಿ ಒಂದು ಬದಲಾವಣೆಯನ್ನ ತರುವಂತಹ ದೃಷ್ಟಿಯಿಂದ ಮತ್ತೆ ನರೇಂದ್ರ Modi ನೇತೃತ್ವದಲ್ಲಿ ನಾವೆಲ್ಲರೂ ಹೋರಾಟ ಮಾಡೋಣ. ಕರ್ನಾಟಕದಲ್ಲಿರುವಂತಹ ಈ ಕಾಂಗ್ರೆಸ್ಸಿನ ಭ್ರಷ್ಟ ಕಾಂಗ್ರೆಸ್ ಅನ್ನ ಈಗ ಅವರು ಬೆಲೆ ಏರಿಕೆ ಮಾಡಿದಾರಲ್ಲ ಪೆಟ್ರೋಲ್ ಡೀಸೆಲ್, ಇದರಲ್ಲೇ ಅವ್ರಿಗೆ ಮನೆಗೆ ಕಳಿಸ್ಬೇಕು ನಾವು. ಅವ್ರ ಸರಿ ಇಲ್ಲ ಈಗ, ಯಾಕೋ ಕಾಂಗ್ರೆಸ್ಗೆ ಕೇಡುಗಾಲ ಬಂದಂಗಿದೆ. ಮತ್ತೆ ಬಸ್ ದರ ಏರಿಕೆ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ವಿಚಾರವನ್ನ ನಾವು ಬಹಳ ಬಲವಾಗಿ, ಇವತ್ತು ಪೆಟ್ರೋಲ್ ಡೀಸೆಲ್ ಇದೆಯಲ್ಲ, ಇದು ಜನಸಾಮಾನ್ಯರಿಗೆ ಬಹಳ ಎಫೆಕ್ಟ್ ಆಗುವಂಥದ್ದು. ಇದೇ ಸಿದ್ದರಾಮಯ್ಯನವರು ಕಳೆದ ಬಾರಿ ನಮ್ಮ BJP ಸರ್ಕಾರ ಇದ್ದಾಗ 1 ರೂಪಾಯಿ ಜಾಸ್ತಿ ಮಾಡಿದ್ರಿ. ಅವಾಗ ಸಿದ್ದರಾಮಯ್ಯ ಹೇಳಿದ್ರು, BJP ಅವರಿಗೆ ಮಾನ ಮರ್ಯಾದೆ ಇದೆಯನ್ರಿ ಅಂತ ಹೇಳಿದ್ರು. 1 ರೂಪಾಯಿ ಏರಿಕೆ ಮಾಡಿದ್ಕೆ, ಒಂದೇ 1 ರೂಪಾಯಿ. ನಾವೀಗ ಸಿದ್ದರಾಮಯ್ಯನವರು ಕೇಳಬೇಕು, ನಿಮಗೆ ಮಾನ ಮರ್ಯಾದೆ ಇದೆಯಾ? ಎಷ್ಟು ನಾಲ್ಗೆ ಸಿದ್ದರಾಮಯ್ಯನವರೇ ನಿಮಗೆ, ಎಷ್ಟು ನಾಲ್ಗೆ ಇಟ್ಕೊಂಡು ಮಾತಾಡ್ತೀರಾ ಅಂತ ನಾವು ಕೇಳ್ಬೇಕು ಜನಕ್ಕೆ. ಒಳ್ಳೆ ಅವಕಾಶ, ಇದನ್ನ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆಗಳು ನಮ್ಮ ಮುಂದೆ ಇದೆ. ಪಾರ್ಲಿಮೆಂಟ್ ಬಂದಂತ ರಿಸಲ್ಟೇ ಜಿಲ್ಲಾ ಪಂಚಾಯಿತಿ ಮತ್ತು ಬೆಂಗಳೂರು ಮಹಾನಗರ ಪಾಲಿಕೆ ರಿಸಲ್ಟ್ ಕೂಡ ಅದೇ ರೀತಿ BJP JDSಗೆ ಬೆಂಬಲ ಬರಬೇಕು. ಕಾಂಗ್ರೆಸ್ ಅವ್ರಿಗೆ ದಮ್ಮಿದ್ರೆ ಅನೌನ್ಸ್ ಮಾಡ್ಲಿ ಚುನಾವಣೆಯನ್ನ, ಇವತ್ತೇ ಅನೌನ್ಸ್ ಮಾಡ್ಲಿ.
ಇವತ್ತು BJP ಪರವಾದಂತ ಒಲವಿದೆ. ಇವತ್ತು ಬಂಧುಗಳೇ, ನಾವೆಲ್ಲ BJPಯ ಹಿರಿಯ ಮುಖಂಡರಿದ್ದೀರಿ. ಈ ಸದಾವಕಾಶವನ್ನ ಉಪಯೋಗ ಮಾಡ್ಕೊಬೇಕು. ಈಗಾಗಲೇ ರಾಜ್ಯ ಅಧ್ಯಕ್ಷರು ಕರೆ ಕೊಟ್ಟಿದ್ದಾರೆ ಎಲ್ಲ ಕಡೆನೂ. ಅವ್ರು ತಿಳ್ಕೊಂಡಿದ್ರು ಕಾಂಗ್ರೆಸ್ ಅವರು, ಒಂದಿನ ಪೆಟ್ರೋಲು ಧಿಕ್ಕಾರ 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 ಅಂದ್ಬಿಟ್ಟು ಮನೆಗೆ ಹೋಗ್ತಾರೆ ಅಂತ. ಒಂದ್ ದಿನಕ್ಕೆ ಧಿಕ್ಕಾರ ಇದು ಮುಗಿಯಲ್ಲ, ಇದು ಕಂಟಿನ್ಯೂ ಆಗ್ತೈತೆ. ಬೀದಿ ಬೀದಿಗಳಲ್ಲಿ ಈ ಕಾಂಗ್ರೆಸ್ ಅನ್ನ ಮಾನ ಮರ್ಯಾದೆಯನ್ನ ಹರಾಜು ಹಾಕ್ಬೇಕು. ಬಡ್ಜೆಟ್ ಅಲ್ಲಿ ಬೆಲೆ ಏರಿಕೆಯನ್ನ ಇದನ್ನು ಮಾಡ್ಬೋದಾಯ್ತು, ಮಾಡ್ಲಿಲ್ಲ. ಅಂದ್ರೆ ಈ ಕಾಂಗ್ರೆಸ್ ಅವರು ಇನ್ನು ಮುಂದೆ ಬೆಲೆ ಏರಿಕೆ ಯುಗವನ್ನೇ ಪ್ರಾರಂಭ ಮಾಡಿದ್ದಾರೆ. ಇನ್ಮೇಲೆ ಒಂದಾದ ಮೇಲೆ ಒಂದು ಬೆಲೆ ಏರಿಕೆಯನ್ನ ಮಾಡ್ತಾರೆ. ನಾವು ಇದಕ್ಕೆ ತಯಾರಾಗಿರ್ಬೇಕು, ಹೋರಾಟ ನಮ್ಮ ಗುರಿಯಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಈ ಕೆಲಸವನ್ನ ಮಾಡೋಣ. ಇವತ್ತು ನಮ್ಮ ಕರ್ನಾಟಕದ ಪರವಾಗಿ ನಮ್ಮ 19 ಲೋಕಸಭಾ ಸದಸ್ಯರು ಆಯ್ಕೆಯಾಗಿದ್ದಾರೆ. ಕೇಂದ್ರದಲ್ಲಿ ರಾಜ್ಯದ ಪರವಾಗಿ ಧ್ವನಿ ಎತ್ತಿ ಕೇಂದ್ರದ ಹಲವಾರು ಯೋಜನೆಗಳನ್ನ ರಾಜ್ಯಕ್ಕೆ ತರುವಂತ ಪ್ರಯತ್ನಗಳನ್ನ ಮಾಡ್ತಾರೆ. ಯಾಕೆಂದ್ರೆ ಕರ್ನಾಟಕದಲ್ಲಿರುವಂತ ಕಾಂಗ್ರೆಸ್ಸಿನ ನಾಯಕರ ಮಖ ನೋಡಿ ಕೇಂದ್ರದಲ್ಲಿ ದುಡ್ಡು ಕೊಡುವಂತ ಪರಿಸ್ಥಿತಿ ಇಲ್ಲ, ಯಾರು ಕೊಡಲ್ಲ. ಇವ್ರ ಮಖ ನೋಡಿದ್ರೆ, ಸಿದ್ದರಾಮಯ್ಯ DK Shivakumar ಮಖ ನೋಡಿದ್ರೆ ಯಾರು ದುಡ್ಡೇ ಕೊಡಲ್ಲ. ಆದ್ರೆ ನಮ್ಮ ಲೋಕಸಭಾ ಸದಸ್ಯರು ರಾಜ್ಯಕ್ಕೆ ಬರಬೇಕಾದಂತ ಅನುದಾನಗಳನ್ನ ಈಗಾಗಲೇ ಬಹಳಷ್ಟು ಅನುದಾನ, ನಾನು ಮೊನ್ನೆ ಬಡ್ಜೆಟ್ ಅಲ್ಲೂ ಮಾತಾಡಿದೆ, ಮನಮೋಹನ್ ಸಿಂಗ್ ಇದ್ದಾಗ ಏನು ಹಣ ಬಂದಿತ್ತು ಅದಕ್ಕೆ 4 ಪಟ್ಟು ಹಣವನ್ನ ನರೇಂದ್ರ Modi ಸರ್ಕಾರ ನಮ್ಗೆ ಕೊಟ್ಟಿದೆ, ಹೆಚ್ಚು ಅನುದಾನವನ್ನ ಕೊಟ್ಟಿದೆ. ಆದ್ರೆ ಈ ಸರ್ಕಾರ ಲೂಟಿ ಮಾಡ್ತಾ ಇದೆ. ಇದನ್ನು ನಾವು ಜನಕ್ಕೆ ತಿಳಿಸುವಂತ ವ್ಯವಸ್ಥೆ ಆಗ್ಬೇಕು. ಮತ್ತೊಮ್ಮೆ ನಾನು ಇವತ್ತು ರಾಜ್ಯದಿಂದ ಆಯ್ಕೆ ಆಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರು, ಲೋಕಸಭಾ ಸದಸ್ಯರು, ಅವರಿಗೆ ಇರ್ತಕ್ಕಂಥ 5 ವರ್ಷ ಅವಧಿಯಲ್ಲಿ ಕರ್ನಾಟಕದ ಪರವಾಗಿ, ಕನ್ನಡಿಗರ ಪರವಾಗಿ ಕೆಲಸ ಮಾಡಿ ಅಭಿವೃದ್ಧಿಯನ್ನ ಯಾವ ರೀತಿ Modi ಅಭಿವೃದ್ಧಿಯನ್ನ ತರ್ತಾ ಇದ್ದಾರೆ, ಆ ಅಭಿವೃದ್ಧಿಯನ್ನ ಕರ್ನಾಟಕಕ್ಕೂ ತರಬೇಕು ಅನ್ನೋ ವಿನಂತಿಯನ್ನ ಮಾಡಿ ಮತ್ತೊಮ್ಮೆ ನಮ್ಮೆಲ್ಲ ಲೋಕಸಭಾ ಸದಸ್ಯರು ಆಯ್ಕೆ ಆಗಿರುವಂತಹ 19 ಲೋಕಸಭಾ ಸದಸ್ಯರಿಗೆ ನಿಮ್ಮೆಲ್ಲರ ಪರವಾಗಿ ಅವರಿಗೆ ಚಪ್ಪಾಳೆ ತಟ್ಟೋ ಮುಖಾಂತರ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. ಭಾರತ್ ಮಾತಾ ಕಿ.